ನೂರ ಮೂರು ವರ್ಷದ ಹಿರಿಜೀವ ಧರ್ಮಸ್ಥಳ ಕ್ಷೇತ್ರಕ್ಕೆ ಪಾದಯಾತ್ರೆ ಕೈಗೊಂಡು ವಿಶೇಷವಾಗಿ ಗಮನ ಸೆಳೆದಿದ್ದಾರೆ. ತುಮಕೂರು ಜಿಲ್ಲೆಯ ತಿಪಟೂರು ಮೂಲದ ನೂರ ಮೂರು ವರ್ಷದ ಪಾರ್ವತಮ್ಮ ಎಂಬವರು ಪಾದಯಾತ್ರೆ ಮೂಲಕ ಮಂಜುನಾಥ ಸ್ವಾಮಿಯ ದರ್ಶನ ಪಡೆಯಲಿದ್ದಾರೆ. ತನಗಾಗಿ, ತನ್ನ ಕುಟುಂಬಕ್ಕಾಗಿ ಏನನ್ನು ಬಯಸದೆ ಅಜ್ಜಿ ಭಾರತ ದೇಶದ ಯೋಧರ ಸುಖ ಶಾಂತಿಗಾಗಿ ಪಾದಯಾತ್ರೆಯನ್ನ ಕೈಗೊಂಡಿದ್ದು, ಅಜ್ಜಿಯ ದೇಶಭಕ್ತಿಗೆ ಜನ ಶರಣಾಗಿದ್ದಾರೆ. ನೂರ ಮೂರು ವರ್ಷ ವಯಸ್ಸಲ್ಲೂ ಭಕ್ತಿ, ದೇಶಪ್ರೇಮವನ್ನ ಮೈಗೂಡಿಸಿಕೊಂಡಿರುವ ಹಿರಿಜೀವಕ್ಕೆ ಪ್ರಧಾನಿ ಮೋದಿ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಮೇಲೂ ಅಪಾರವಾದ ಗೌರವ, ಅಭಿಮಾನವಿದೆ. ಇವರು ತಮ್ಮ ನೂರ ಎರಡು ವರ್ಷದ ವಯಸ್ಸಲ್ಲಿ ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹದಿನೆಂಟು ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ರು. ಯಾಕೆಂದ್ರೆ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗುವ ಪ್ರಾರ್ಥನೆಯೊಂದಿಗೆ ಅವರು ಪಾದಯಾತ್ರೆಯನ್ನು ಕೈಗೊಂಡಿದ್ರಂತೆ. ಇನ್ನು ಧರ್ಮಸ್ಥಳಕ್ಕೆ ಪಾದಯಾತ್ರೆ ಮೂಲಕ ಬರುತ್ತಿರುವಾಗ ಭಕ್ತರೊಬ್ಬರು ಅಜ್ಜಿಯನ್ನ ಮಾತನಾಡಿಸಿದ್ದಾರೆ. ಈ ವೇಳೆ ಅವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಮಾಡಿರುವ ಕಾನೂನುಗಳು ಎಲ್ಲ ರಾಜ್ಯಗಳಲ್ಲಿ ಜಾರಿಯಾಗಬೇಕು ಎಂಬ ಆಶಯವನ್ನ ವ್ಯಕ್ತಪಡಿಸಿದ್ದಾರೆ. ಅವರು ಏನ್ ಹೇಳಿದ್ದಾರೆ ಇಲ್ಲಿದೆ ನೋಡಿ.
ಅಜ್ಜಿ, ಎಷ್ಟು ವರ್ಷ ನಿಮಗೆ?
ನೂರ ಮೂರು ಕಣ್ರಪ್ಪ.
ಯಾವ ಊರು?
ತಿಪಟೂರು.
ತಿಪಟೂರು.
ಹ್ಞೂ.
ಹಾಂ, ಎಲ್ಲಿಂದ ಪಾದಯಾತ್ರೆ ಈಗ ನಡೀತಾ ಇದ್ದೀರಲ್ಲ ನೂರು ಮೂರು ವರ್ಷ?
ಹ್ಞೂ.
ಏನು ಏನು ಉದ್ದೇಶಕ್ಕೆ?
ಯಾಕೆ ಉದ್ದೇಶ ಅಂತೀರಾ?
ಹಾಂ.
ನೋಡಿರಿ, ತಾಯಿ ತಂದೆ ಬಂಧು ಬಳಗ ಎಲ್ಲ ಬಿಟ್ಟು ನಮ್ಮ ದೇಶ, ಭಾರತ ದೇಶ ಕಾಯ್ತವ್ರಲ್ಲ ಸೈನಿಕರು, ಅವ್ರಿಗೆ ಒಳ್ಳೇದಾಗಬೇಕು.
ಹಾಂ. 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 ಹಾಂ.
ಮೋದಿ ಇವು ಯೋಗಿ ಯಾವ ಥರ ಕಾನೂನು ಮಾಡ್ಯಾನ ನೋಡು, ಅದೇ ಥರ ಕಾನೂನು ಮಾಡಬೇಕು.
ಹಾಂ. ಹ್ಞೂ.
ಈಗ ಮೋದಿ ಗೆದ್ದ ಮೇಲೆ ನಮ್ಮ ಭಾರತ ದೇಶಕ್ಕೆ ಎಷ್ಟು ಉಪಕಾರ ಆಕ್ಕೈತೆ, ಅದು ಒಳ್ಳೇದಾಗಬೇಕು.
ಹ್ಞೂ. ಹ್ಞೂ. ಹ್ಞೂ.
ಅದಕ್ಕೋಸ್ಕರ ನಡ್ತಾಯಿದ್ದೀನಿ ಕಣ್ರಪ್ಪ.
ಹಾಂ, ಬನ್ನಿ ನಿಧಾನಕ್ಕೆ.
ಹ್ಞೂ.
ಅಜ್ಜಿ, ಎಷ್ಟು ವರ್ಷ ನಿಮಗೆ?
ನೂರ ಮೂರು ಕಣ್ರಪ್ಪ.
ಯಾವ ಊರು?
ತಿಪಟೂರು.
ತಿಪಟೂರು.
ಹ್ಞೂ.
ಹಾಂ, ಎಲ್ಲಿಂದ ಪಾದಯಾತ್ರೆ ಈಗ ನಡೀತಾ ಇದ್ದೀರಲ್ಲ ನೂರು ಮೂರು ವರ್ಷ?
ಹ್ಞೂ.
ಏನು ಏನು ಉದ್ದೇಶಕ್ಕೆ?
ಯಾಕೆ ಉದ್ದೇಶ ಅಂತೀರಾ?
ಹಾಂ.
ನೋಡಿರಿ, ತಾಯಿ ತಂದೆ ಬಂಧು ಬಳಗ ಎಲ್ಲ ಬಿಟ್ಟು ನಮ್ಮ ದೇಶ, ಭಾರತ ದೇಶ ಕಾಯ್ತವ್ರಲ್ಲ ಸೈನಿಕರು, ಅವ್ರಿಗೆ ಒಳ್ಳೇದಾಗಬೇಕು.
ಹಾಂ. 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 ಹಾಂ.
ಮೋದಿ ಇವು ಯೋಗಿ ಯಾವ ಥರ ಕಾನೂನು ಮಾಡ್ಯಾನ ನೋಡು, ಅದೇ ಥರ ಕಾನೂನು ಮಾಡಬೇಕು.
ಹಾಂ. ಹ್ಞೂ.
ಈಗ ಮೋದಿ ಗೆದ್ದ ಮೇಲೆ ನಮ್ಮ ಭಾರತ ದೇಶಕ್ಕೆ ಎಷ್ಟು ಉಪಕಾರ ಆಕ್ಕೈತೆ, ಅದು ಒಳ್ಳೇದಾಗಬೇಕು.
ಹ್ಞೂ. ಹ್ಞೂ. ಹ್ಞೂ.
ಅದಕ್ಕೋಸ್ಕರ ನಡ್ತಾಯಿದ್ದೀನಿ ಕಣ್ರಪ್ಪ.
ಹಾಂ, ಬನ್ನಿ ನಿಧಾನಕ್ಕೆ.
ಹ್ಞೂ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.